Yelburga ತಾಲೂಕಿನ ತಂಬುಗುಂದಿ ಗ್ರಾಮದಲ್ಲಿ ಅಕ್ರಮ ಮದ್ಯ ಮಾರಾಟ ತಡೆಯುವಂತೆ ಒತ್ತಾಯಿಸಿ ಗ್ರಾಮಸ್ಥರು ಗ್ರಾಮ ಪಂಚಾಯಿತಿ ಕಾರ್ಯಾಲಯದ ಮುಂದೆ ಗ್ರಾಮದ ಮಹಿಳೆಯರು ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಮುಖಾಂತರ ಪ್ರತಿಭಟನೆ ನಡೆಸಿದ್ದಾರೆ. ಗ್ರಾಮದಲ್ಲಿ ಕುಡಿತದ ಚಟಕ್ಕೆ ಸುಮಾರು 6ಕ್ಕೂ ಹೆಚ್ಚು ಯುವಕರು ಬಲಿಯಾಗಿದ್ದಾರೆ. ಇನ್ನು ಇದನ್ನು ಖಂಡಿಸಿ ಸಂಜೀವಿನಿ ಮಹಿಳಾ ಒಕ್ಕೂಟ ಹಾಗೂ ಗ್ರಾಮದ ಮಹಿಳೆಯರು ನಮ್ಮೂರಲ್ಲಿ ಸರಾಯಿ ಮಾಡುವುದನ್ನು ಬಂದ್ ಮಾಡಬೇಕು ಎಂದು ಆಗ್ರಹಿಸಿದ್ದಾರೆ. ನಮ್ಮ ಮನೆಯ ಯಜಮಾನರಿಗೆ ನಾವು ದುಡಿದು ಹಾಕಬೇಕು, ನಮಗೆ ದುಡಿದು ಹಾಕುವುದು ಅಸಾಧ್ಯದ ಮಾತಾಗಿದೆ. ಹೀಗೆ ಮನೆಗೆ 1 ರೂಪಾಯಿ ಕೂಡ ಆದಾಯ ಇಲ್ಲ. ಮನೆಯಲ್ಲಿರುವ ಅಕ್ಕಿ, ಬ್ಯಾಳಿ, ಬಂಗಾರ, ಬೆಳ್ಳಿ ಯಾವುದೇ ವಸ್ತು ಉಳಿಯುವುದಿಲ್ಲ. ಗ್ರಾಮದ ಮಹಿಳೆಯರೆಲ್ಲರೂ ಸೇರಿ ಇದರ ಬಗ್ಗೆ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ನಮ್ಮ ಗ್ರಾಮವನ್ನು ಸರಾಯಿ ಮುಕ್ತ ಗ್ರಾಮವನ್ನು ಮಾಡಬೇಕು, ಅಲ್ಲಿಯವರೆಗೆ ನಾವು ಹೋರಾಟವನ್ನು ನಿಲ್ಲಿಸುವುದಿಲ್ಲ ಎಂದು ಮಹಿಳೆಯರು ಹೇಳಿದ್ದಾರೆ. ಇದೇ ವೇಳೆ ತಾಲೂಕಿನ ಎಲ್ಲ ಅಧಿಕಾರಿಗಳು ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದರು, ಪ್ರತಿಭಟಕರ ಮನವೊಲಿಸಿದರು. ಇನ್ನು ತಾಲೂಕು ಪಂಚಾಯಿತಿ ನಿರ್ವಾಹಕ ಅಧಿಕಾರಿ ನೀಲಗಂಗಾ ಅವರಿಗೆ ಮನವಿ ಸಲ್ಲಿಸಿದರು. ಮನವಿ ಸಲ್ಲಿಸಿದ ಬಳಿಕ ಮಾತನಾಡಿ, ನಮ್ಮ ತಂಬುಗುಂದಿ ಗ್ರಾಮವನ್ನು ಸರಾಯಿ ಮುಕ್ತ ಗ್ರಾಮವನ್ನು ಮಾಡ್ತೇವೆ, ಯಾರಾದರೂ ಸಾರಾಯಿ ಮಾರಾಟ ಮಾಡಿದರೆ ಅವರಿಗೆ ತಕ್ಕ ಪಾಠ ಕಲಿಸ್ತೇವೆ ಎಂದು ಅವರು ಹೇಳಿದ್ದಾರೆ.
ಅಂತಾರಂತ. ಏ ಬಾಳ ಕೇಳಬಾಲೆ.
ಬೋರ್ಡ್ ಹಾಕಿದ ನಂತರ ಬಿಡೋದ್ರಿ, ಬೋರ್ಡ್ ಹಾಕಿಂದ ಮಾರಿದ್ರ ಮಾತ್ರ ಸರಿಯಾದಾಗ ಬೆಂಕಿ ಹಚ್ಚಿ ಬರೋರಿ ನಾವು.
ಮಾಡಿಸ್ತಾರ, ನಾಳೆ ನಾಡ್ದು 2 ದಿನದೊಳಗೆ ಹಾಕ್ತಾರ. ಆಗಕ್ಕೆಲ್ಲ ಮಾಡ್ಯಾರ. ಇವತ್ತೇನು ಈ ಒಂದು ಹೋರಾಟದಲ್ಲಿ ನೀವು ಸ್ವಲ್ಪ ನೋಡ್ತೀರಿ, ನಿಮ್ ಜವಾಬ್ದಾರಿ ಇರ್ತ.
ಮಾಹಿತಿ ಕೊಡ್ತಿರ್ತೀರಿ ಅಂದ್ರೆ ಅಷ್ಟು ಇಫೆಕ್ಟಿವ್ ಆಗಿ ಬಂದಾಗ್ತದೆ. ಇಷ್ಟೇ, ಇದ್ರ ಬಿಟ್ರೆ ಇನ್ನೇನಿಲ್ಲ. ನೀವು ಟೈಟ್ ಇದ್ರೆ ಹೆಣ್ಮಕ್ಳು ಮನ್ಯಾಗ ಊಟ ಕೊಡ್ಲಿಲ್ಲ ಅಂದ್ರೆ ಎಲ್ಲ ಸರಿ ಆಗ್ತಾರ ಅವ್ರು. ಹಾ ಹಾ ದಾಬಾ ಎಲ್ಲಿರ್ತಾವ ದಾಬಾ ಎಲ್ಲ ನೀವು ಕುಡಿತೀರಿ, ರೊಕ್ಕ ಕೊಡ್ತೀರಿ ಅವ್ರಿಗೆ.
ತೀರ್ಕೊಂಡಿದ್ರು ಹೌದಾ? ಅವಾಗಿಂದ ನೋಡತ್ತೀನಿ ಆಯಮ್ಮ ಅಮ್ಮ ಅವ್ರ ಇದು ಭೀಮ್ಶಾ ಅಂತ ಒಂದ್ ಹುಡುಗ ಮತ್ತು ಯಲ್ಲನ್ ಗೌಡ ಅಂತ ತೀರ್ಕೊಂಡದ್ದು ಬ್ಯಾನರ್ ಹಿಡ್ಕೊಂಡಿದ್ರಿ. ಯಾರು ತೀರ್ಕೊಂಡಾಗ ಅಂತಾರ ಅಂದಾಗ ಒಂದ್ಸಲ ಅವ್ರ ಕಣ್ಣಾಗ ನೀರ್ ಬರತ್ತವು. ಅಂದ್ರೆ ಇಲ್ಲಿ ಎಷ್ಟೋ ಜನ ಮಕ್ಕಳು ಇದೀರಿ, ಅವ್ರ ಯಾರಿಗೂ ತಾಯಿದು ಕಣ್ಣೀರ್ ಕಾಣೋದಿಲ್ಲ, ಹೌದಲ್ರಿ? ಇದು ಬರೀ ಒಂದು ಯಾವ್ದೋ ಒಂದು ಅಧಿಕಾರಿದನೋ ಅಥವಾ ಯಾವ ಒಂದು ಇಲಾಖೆದಲ್ರಿ ಕೆಲ್ಸ ಇದು. ಎಕ್ಸೈಸ್ ಈಗೇನು ಕುಡಿಯೋದ್ ನಿಲ್ಸೋದು ಅಂದ್ರೆ ಬರೀ ಎಕ್ಸೈಸ್ ಒಂದೇ ಅಂತೀರಿ. ಇಲ್ಲೆಲ್ಲರೂ ನಾವು ಎಕ್ಸೈಸ್ ಅವ್ರು ಒಬ್ಬರೇ ಬಂದಿಲ್ಲ, ಎಲ್ಲರೂ ಬಂದಿದೀವಿ, ಹೌದ್ರಿ? ಇಡೀ ತಾಲೂಕು ಆಡಳಿತನೇ ಇಲ್ಲಿ ಬಂದೈತಿ ಅಂತಂದ್ರೆ ನಿಮಗ್ ಸಪೋರ್ಟ್ ಮಾಡಕ್ಕೆ ಬಂದೀವಿ ನಾವು. ನೀವು ನಮಗ ನೀವೇ ಹೇಳಿದ್ರಿ, ಇದು ಒಂದು ಬರೀ ಯಾವ್ದೋ ಒಂದು ಇಲಾಖೆ ಕೆಲಸ ಅಲ್ಲ, ಒಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂದ್ರೆ ನಮ್ ಸಾಮಾಜಿಕ ಜವಾಬ್ದಾರಿ. ಈಗ ಅವ್ರ ಮನೆ ಯಾರ್ದೋ ಅವ್ರ ಗೌಡ್ತಿ ಮನ್ಯಾಗ ತೀರ್ಕೊಂಡಾರ, ಪಾಟೀಲರ್ ಮನ್ಯಾಗ, ಇವ್ರ ಭೀಮ್ಶಾ ಅವ್ರು ಹರಿದಾಸ್ರ ಮನ್ಯಾಗ, ಅವ್ರ ಮನ್ಯಾಗ ಸತ್ತಾರ ಅಂತ ನೋಡೋದಲ್ಲ. ಎಲ್ಲರೂ ನೀವು ಸೇರಿ ಬಂದಿರಿ ಅಂದ್ರೆ ನಿಮಗೂ ಒಂದ್ ಕಳ್ಕಳಿಯಿಂದಾನೇ ಬಂದಿರಿ. ನಿಮ್ ಜೊತೆ ನಾವ್ ಯಾವತ್ತೂ ಇರ್ತೀವಿ.
ಹೇಳಿದ್ರಲ್ಲ, ನಮ್ದು ಮಾಜಿ ತಾಲೂಕು ಪಂಚಾಯತ್ ಸದಸ್ಯರು ಹೇಳಿದ್ರು, ಮತ್ತೆ ಶಾಗೋಟಿ ಅವ್ರು ಹೇಳಿದ್ರು, ನೀವು ಯಾರು ಅಧಿಕಾರಿಗಳು ಎಲ್ಲರೂ ಜೊತೆಗೆ ಇದ್ದೀವಿ ಅಂತ ಹೇಳಿದಾರ. ಹಂಗಾಗಿ ಪ್ರತಿಯೊಬ್ರು ಇಲ್ಲೇನ್ ಎಷ್ಟು ಜನ ಬಂದಿದ್ದೀರಿ, ಆಲ್ಮೋಸ್ಟ್ ಊರಿಂದ ಅರ್ಧ ಜನ ಇಲ್ಲಿ ಇದೀರ ಅಂತ ಅನಿಸ್ತೈತಿ. ಇನ್ನು ಉಳಿದವ್ರಿಗೂ ನೀವು ಹೋಗಿ ಹೇಳ್ಬೋದು. ಆ ಅಮ್ಮನೂ ಹೇಳಿದ್ರು, ನಂದೆಲ್ಲಾನು ಕಳ್ಕೊಂಡಿನಿ. ಹೌದಲ್ರಿ? ನಿಮ್ದೆಲ್ಲ ಕಳ್ಕೊಂಡು ಇನ್ನೂನು ಎದಕ್ಕಿದ್ದೀರಿ ಅಂದ್ರೆ, ನನ್ ಮಗ ಇವತ್ತಾದ್ರೂ ಸುಧಾರಿಸ್ತಾನೇನೋ, ನಾಳೆ ಆದ್ರೂ ಸುಧಾರಿಸ್ತಾನೇನೋ. ನಿಮ್ ಮಗ ಇಲ್ಲೆಲ್ಲೋ ನಿಂತ್ ಕೇಳ್ತಿದ್ನಂದ್ರ ಅವನಿಗೂ ನಿಮ್ದು ನೋವು ಗೊತ್ತಾಗಿರ್ತೈತೆ ಸ್ವಲ್ಪ.